ವಾಟ್ಸಾಪ್ ವಿಡಿಯೋ ಕಾಲ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ವಾಟ್ಸಾಪ್ನ ಮೇಲೆ ಕ್ಲಿಕ್ ಮಾಡಿ. ವಾಟ್ಸಾಪ್ ಚಾಟ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವಂತಹ ವಿಡಿಯೋ ಐಕಾನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನೀವು ಕಾಲ್ ಮಾಡಿರುವವರು ಇಂಟರ್ನೆಟ್ಗೆ ಕನೆಕ್ಟ್ ಆಗಿರಲಿಲ್ಲ ಅಂದರೆ ಕಾಲಿಂಗ್ ಅಂತ ತೋರಿಸತ್ತೆ. ಅವರು ಇಂಟರ್ನೆಟ್ಗೆ ಕನೆಕ್ಟ್ ಆಗಿದ್ರೆ ಈ ರೀತಿ ಆನ್ಲೈನ್ ಅಂತ ತೋರಿಸತ್ತೆ. ಕಾಲ್ ಮಾಡಲು ಇಲ್ಲಿ ಕಾಣುವ ವಿಡಿಯೋ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನೋಡಿ, ಆಗ್ಲೇ ಕಾಲಿಂಗ್ ಅಂತ ತೋರಿಸ್ತಾ ಇತ್ತು, ಈಗ ರಿಂಗಿಂಗ್ ಅಂತ ತೋರಿಸ್ತಿದೆ. ಕಾಲ್ ಈಗ ರಿಸೀವ್ ಆಗಿದೆ. ಕಾಲ್ ಮುಕ್ತಾಯಗೊಳಿಸಲು ಇಲ್ಲಿ ಕಾಣುವ ಕಾಲ್ ಎಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಾಟ್ಸಾಪ್ ವಿಡಿಯೋ ಕಾಲ್ ಬಗ್ಗೆ ತಿಳ್ಕೊಂಡ್ವಿ. ಈಗ ವಾಟ್ಸಾಪ್ ಗ್ರೂಪ್ ಕಾಲ್ ಬಗ್ಗೆ ತಿಳ್ಕೊಳ್ಳೋಣ. ಮೂವತ್ತೆರಡು ಜನಗಳನ್ನ ಆಡ್ ಮಾಡಿಕೊಂಡು ಕಾಲ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಮೊದಲಿಗೆ ಯಾವುದಾದರೂ ಒಂದು ವಾಟ್ಸಾಪ್ ಚಾಟ್ನ ಮೇಲೆ ಕ್ಲಿಕ್ ಮಾಡಿ. ನಂತರ ಕಾಲ್ ಮಾಡಲು ವಿಡಿಯೋ ಚಿಹ್ನೆಯ ಮೇಲೆ ಕ್ಲಿಕ್ ಮಾಡಿ. ಕಾಲ್ ರಿಂಗ್ ಆಗ್ತಿದೆ. ಕಾಲ್ ಈಗ ರಿಸೀವ್ ಆಗಿದೆ. ಬೇರೆಯವರನ್ನ ಆ್ಯಡ್ ಮಾಡಲು ಇಲ್ಲಿ ಕಾಣುವ ಆ್ಯಡ್ ಪೀಪಲ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಆ್ಯಡ್ ಮಾಡ್ತಾ ಹೋಗೋಣ. ಆ್ಯಡ್ ಮಾಡಿದ ಮೇಲೆ ಇಲ್ಲಿ ಕಾಣುವ ಆ್ಯಡ್ ಟು ಕಾಲ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಕಾಲ್ ಮುಕ್ತಾಯಗೊಳಿಸಲು ಇಲ್ಲಿ ಕಾಣುವ ಕಾಲ್ ಎಂಡ್ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ವಾಟ್ಸಾಪ್ ಗ್ರೂಪ್ ವಿಡಿಯೋ ಕಾಲ್ ಮಾಡುವ ಮತ್ತೊಂದು ವಿಧಾನವನ್ನ ತಿಳ್ಕೊಳ್ಳೋಣ. ಇಲ್ಲಿ ಕಾಣುವ ಕಾಲ್ಸ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಕ್ರಿಯೇಟ್ ಕಾಲ್ ಲಿಂಕ್ನ ಮೇಲೆ ಕ್ಲಿಕ್ ಮಾಡಿ. ಕಾಲ್ ಟೈಪ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ಆಪ್ಷನ್ಸ್ಗಳು ಕಾಣಿಸ್ತಿದೆ, ವಿಡಿಯೋ ಹಾಗೂ ವಾಯ್ಸ್. ಗ್ರೂಪ್ ವಿಡಿಯೋ ಕಾಲ್ ಮಾಡಲು ವಿಡಿಯೋವನ್ನ ಆಯ್ಕೆ ಮಾಡ್ಕೊಳ್ಳಿ. ಗ್ರೂಪ್ ವಾಯ್ಸ್ ಕಾಲ್ ಮಾಡಲು ವಾಯ್ಸ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ. ಈಗ ವಿಡಿಯೋವನ್ನ ಆಯ್ಕೆ ಮಾಡೋಣ. ವಿಡಿಯೋ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ಮೂರು ಆಪ್ಷನ್ಸ್ಗಳನ್ನ ಕಾಣ್ತಿದ್ದೀರಾ. Send link via WhatsApp, copy link, share link. Send link via WhatsApp ಮೇಲೆ ಕ್ಲಿಕ್ ಮಾಡಿ. ನೀವು ಯಾರ್ಯಾರಿಗೆ ಗ್ರೂಪ್ ವಿಡಿಯೋ ಕಾಲ್ ಮಾಡಬೇಕು ಅನ್ಕೊಂಡಿರ್ತೀರಾ ಅವರ ವಾಟ್ಸಾಪ್ ಚಾಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಸೆಲೆಕ್ಟ್ ಮಾಡಿದ ನಂತರ ಆರೋ ಮಾರ್ಕ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನೀವು ಲಿಂಕ್ ಅನ್ನ ಶೇರ್ ಮಾಡುವ ಮೊದಲು ಸಮಯ ಹಾಗೂ ದಿನವನ್ನ ಕೂಡ ನೀವಿಲ್ಲಿ ಬರೀಬಹುದು. ಟೈಪ್ ಮಾಡಲು ನಿಮಗೆ ಇಲ್ಲಿ ಅವಕಾಶ ಇರುತ್ತೆ. ಟೈಪ್ ಮಾಡುವ ಮೊದಲು ಒಂದು ಸ್ಪೇಸ್ ಅನ್ನ ಕೊಡಿ. ಈಗ ಟೈಪ್ ಮಾಡ್ತಾ ಇದ್ದೀನಿ. ಟೈಪ್ ಮಾಡಿದ ನಂತರ ಇಲ್ಲಿ ಕಾಣುವ ಸೆಂಡ್ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. WhatsApp group video call link ಈಗ ಶೇರ್ ಆಗಿದೆ. ವಾಯ್ಸ್ ಕಾಲ್ಗೂ ಕೂಡ ನೀವು ಇದೇ ಪ್ರಕ್ರಿಯೆಯನ್ನ ಬಳಕೆ ಮಾಡಬಹುದು. ಗ್ರೂಪ್ ವಾಯ್ಸ್ ಕಾಲ್ ಮಾಡೋ ಮೊದಲು ಕಾಲ್ ಟೈಪ್ನಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ಳಿ. ವಿಡಿಯೋ ಬದಲಿಗೆ ವಾಯ್ಸ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ. ನಂತರ ನೀವು ಈ ಲಿಂಕ್ ಅನ್ನ ಶೇರ್ ಮಾಡಿ ಗ್ರೂಪ್ ವಾಯ್ಸ್ ಕಾಲ್ ಅನ್ನ ಮಾಡಬಹುದು.